VE ವಾಣಿಜ್ಯ ವಾಹನಗಳ ಬೆಲೆ ಇಳಿಕೆ ಘೋಷಣೆ, ಆರು ಲಕ್ಷದವರೆಗೆ ದರ ಕಡಿತ. VE ವಾಣಿಜ್ಯ ವಾಹನಗಳು ಇಂದು ಪರಿಷ್ಕೃತ ಜಿಎಸ್ಟಿ ದರಗಳ ಸಂಪೂರ್ಣ ಪ್ರಯೋಜನವನ್ನ ಗ್ರಾಹಕರಿಗೆ ವರ್ಗಾಯಿಸುವುದಾಗಿ ಘೋಷಣೆ ಮಾಡಿದೆ. ನವರಾತ್ರಿಯ ಶುಭ ಆರಂಭದೊಂದಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ವಾಹನಗಳನ್ನು ಖರೀದಿಸುವ ಐಚರ್ ಗ್ರಾಹಕರು ಐಚರ್ನ ಆಧುನಿಕ ಮತ್ತು ಇಂಧನ ಸಮರ್ಥ ಟ್ರಕ್ಗಳು ಮತ್ತು ಬಸ್ಗಳ ಶ್ರೇಣಿಯ ಮೇಲೆ ಬೆಲೆಗಳು ಕಡಿಮೆಯಾಗಲಿದೆ ಅಂತ ಕಂಪನಿ ಪ್ರಕಟಣೆಯನ್ನ ತಿಳಿಸಿದೆ. ಒಟ್ಟಾರೆಯಾಗಿ ಬ್ರ್ಯಾಂಡ್ನ ಯಾವ ವಿಭಾಗದ ಮೇಲೆ ಬೆಲೆ ಇಳಿಕೆಯಾಗಿದೆ ಎನ್ನುವುದನ್ನು ತಿಳಿಯೋಣ. ಹಾಗಾದ್ರೆ ಏನಿದು ವಿಇಸಿವಿ? ವಿಇಸಿವಿ ಪೂರ್ಣ ರೂಪ VE ಕಮರ್ಷಿಯಲ್ ವೆಹಿಕಲ್ ಲಿಮಿಟೆಡ್. ಇದು ವೋಲ್ವೋ ಮತ್ತು ಐಷರ್ ಮೋಟಾರ್ಸ್ ಲಿಮಿಟೆಡ್ ನಡುವಿನ ಜಂಟಿ ಉದ್ಯಮವಾಗಿದ್ದು, ಭಾರತದಲ್ಲಿ ವಾಣಿಜ್ಯ ವಾಹನಗಳನ್ನು ತಯಾರಿಸುವ ಎರಡು ಬ್ರ್ಯಾಂಡ್ಗಳತ್ತ ಇದು ಗಮನ ಹರಿಸುತ್ತೆ. ಭಾರತದಲ್ಲಿ ಉತ್ತಮ ಮಾರಾಟ ಕಾಣುವ ಪ್ರಮುಖ ವಾಣಿಜ್ಯ ವಾಹನ ಬ್ರ್ಯಾಂಡ್ಗಳಲ್ಲಿ ಒಂದಾಗಿ ಇದು ಗುರುತಿಸಿಕೊಂಡಿದೆ. ವಿಇಸಿಯ ಎಂಡಿ ಮತ್ತು ಸಿಇಒ ಮನೋಜ್ ಅಗರ್ವಾಲ್ ಅವರು ಮಾತನಾಡಿ, ಟ್ರಕ್ಗಳು ಮತ್ತು ಬಸ್ಗಳ ಮೇಲಿನ ಜಿಎಸ್ಟಿಯನ್ನು ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸಿರುವ ಕೇಂದ್ರ ಸರ್ಕಾರದ ಮಹತ್ವದ ನಿರ್ಧಾರಕ್ಕೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೆ ಜಿಎಸ್ಟಿ ಕೌನ್ಸಿಲ್ಗೆ ಪ್ರಾಮಾಣಿಕವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇವೆ. ಗೌರವಾನ್ವಿತ ಪ್ರಧಾನಮಂತ್ರಿಯವರ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಈ ಸುಧಾರಣೆಯು ಸಿವಿ ವಲಯದಲ್ಲಿ ನಿಧಾನಗತಿಯ ಮಾರಾಟ ಮತ್ತು ಹೆಚ್ಚುತ್ತಾ ಇರುವ ಇನ್ಪುಟ್ ವೆಚ್ಚಗಳ ನಂತರ ಸಕಾಲಿಕ ಪರಿಹಾರವನ್ನ ನೀಡುತ್ತೆ. ತಕ್ಷಣದ ಗ್ರಾಹಕರ ಪ್ರಯೋಜನಗಳನ್ನು ಮೀರಿ ಸ್ಥೂಲ ಆರ್ಥಿಕ ಪರಿಣಾಮ ಅಷ್ಟೇ ಮಹತ್ವದ್ದಾಗಿದೆ. ಬಲವಾದ ಗ್ರಾಹಕ ಭಾವನೆ, ಲಾಜಿಸ್ಟಿಕ್ ಮತ್ತು ಸಂಬಂಧಿತ ಕೈಗಾರಿಕೆಗಳಲ್ಲಿ ಹೆಚ್ಚಿನ ಚಟುವಟಿಕೆಯಿಂದ ಜಿಡಿಪಿಗೆ ನಿರೀಕ್ಷಿತ ಉತ್ತೇಜನ ಇದರಿಂದ ಸಿಗಲಿಕ್ಕಿದೆ. ಇನ್ನು ಜಿಎಸ್ಟಿ ಕಡಿತದ ಸಂಪೂರ್ಣ ಪ್ರಯೋಜನವನ್ನ ಗ್ರಾಹಕರಿಗೆ ವಿಸ್ತರಿಸುವ ಮೂಲಕ ಸಾರಿಗೆ ಪರಿಸರ ವ್ಯವಸ್ಥೆಯಾದಂತಹ ಹೆಚ್ಚಿನ ದಕ್ಷತೆಯನ್ನ ಸಕ್ರಿಯಗೊಳಿಸುವ ತನ್ನ ಬದ್ಧತೆಯನ್ನ ವಿಇಸಿವಿ ಬಲಪಡಿಸಿಕೊಂಡಿದೆ. ಈ ಉಪಕ್ರಮವು ಫ್ಲೀಟ್ ನಿರ್ವಾಹಕರು, ಸಣ್ಣ ವ್ಯವಹಾರಗಳು ಮತ್ತು ಮಾಲೀಕರು, ಚಾಲಕರು ತಮ್ಮ ಒಟ್ಟು ಮಾಲೀಕತ್ವದ ವೆಚ್ಚವನ್ನ ಕಡಿಮೆ ಮಾಡಲು, ಲಾಭದಾಯಕತೆಯನ್ನ ಸುಧಾರಿಸಲು ಹಾಗೆ ಭವಿಷ್ಯಕ್ಕೆ ಸಿದ್ಧ ವಾಹನಗಳಲ್ಲಿ ಹೂಡಿಕೆ ಮಾಡಲು ಇದು ಸಹಾಯ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.